ಹರಿ ಓಂ, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಆರೋಗ್ಯಕರವಾದಂಥ ಚಟ್ನಿಯನ್ನು ಮಾಡೋಣ. ಪುದೀನ ಮತ್ತು ಉದ್ದಿನ ಬೇಳೆಯನ್ನು ಉಪಯೋಗಿಸಿ ಮಾಡೋಣ. ಇಲ್ಲಿ ನಾನು ತೆಂಗಿನಕಾಯಿ ಸ್ವಲ್ಪ ಹಾಗೆ ಎದ್ದು ಬಂದಿದ್ದಕ್ಕೋಸ್ಕರ ಅದನ್ನು ತುರಿ ಇದರಲ್ಲಿ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. 2 ಸ್ಪೂನು ಉದ್ದಿನಬೇಳೆ, ಒಂದು ಅರ್ಧ ಕಪ್ನಷ್ಟು ತೆಂಗಿನ ತುರಿ, ಒಂದು ಮುಷ್ಟಿಯಷ್ಟು ಪುದೀನ ಸೊಪ್ಪು, ಉಪ್ಪು, ಚೂರು ಒಂದು ಎಸಳಿನಷ್ಟು ಹುಣಸೆಹಣ್ಣು, ಒಂದು 3 ಹಸಿಮೆಣಸನ್ನು ತೊಗೊಂಡಿದ್ದೀನಿ. ಉದ್ದಿನ ಬೇಳೆಯನ್ನು ಹುರ್ಕೊಳ್ಳೋಣ. ಉದ್ದಿನ ಬೇಳೆಯನ್ನು ಸ್ವಲ್ಪ ಹುರ್ಕೊಳ್ಳೋಣ, ಸ್ವಲ್ಪ ಕೆಂಪಗಾಗೋವರೆಗೂ. ನಮಗೆ ಗೊತ್ತಿದೆ ಪುದೀನ ಕೂಡ ಮತ್ತು ಉದ್ದಿನಬೇಳೆ ಕೂಡ ಆರೋಗ್ಯಕ್ಕೆ ಬಹಳ ಉಪಯೋಗ ಇರುವಂಥದ್ದು. ಉದ್ದಿನ ಬೇಳೆಯಲ್ಲಿ ಶಕ್ತಿ ಜಾಸ್ತಿ ನಮಗೆ. ಒಂದು ಮಾಂಸದ ಅಡುಗೆಯಲ್ಲಿ ಏನು ಶಕ್ತಿ ಇರುತ್ತೋ ಅದು ಈ ಉದ್ದಿನ ಬೇಳೆಯಲ್ಲಿ ಕೂಡ ಇರುತ್ತೆ ಅಂತ ಹೇಳ್ತಾರೆ. ನಮ್ಮ ದೇಹವನ್ನು ಗಟ್ಟಿಮುಟ್ಟಾಗಿ ಮಾಡಲಿಕ್ಕೆ ಹೆಚ್ಚು ಉಪಯೋಗಿಸೋದು ಉದ್ದಿನಬೇಳೆ. ನಮ್ಗೆ ಗೊತ್ತಿದೆ, ತಮಿಳುನಾಡು ಕಡೆ ಜನ ಹೆಚ್ಚು ಉದ್ದಿನ ಬೇಳೆಯನ್ನು ಉಪಯೋಗಿಸಿ ಇಡ್ಲಿ ಮತ್ತು ದೋಸೆಯನ್ನು ಮಾಡ್ತಾರೆ. ತುಂಬ ಶ್ರಮಜೀವಿಗಳು ಅವರು. ಅಷ್ಟು ಬೇಗ ಅವರ ದೇಹ ಸೋಲೋದಿಲ್ಲ. ಹಾಗೆ ನಾವು ಆಗಾಗ ನಮ್ಮ ಅಡುಗೆಗಳಲ್ಲಿ ನಾವು ಉದ್ದಿನ ಬೇಳೆಯನ್ನು ಬಳಸ್ತಾ ಹೋದರೆ ನಾವು ಕೂಡ ಒಳ್ಳೆ ಶಕ್ತಿವಂತರಾಗ್ತೀವಿ. ಈಗ ಇದಕ್ಕೆ ಹಸಿಮೆಣಸನ್ನು ಹಾಕೋಣ. ಹಸಿಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಸಂದರ್ಭದಲ್ಲಿ ಪುದೀನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಾಡಿಸ್ಕೊಳ್ಳೋಣ. ಹಸಿ ಒಂದು ಪುದೀನವನ್ನು ಹಾಕಿದ್ರೆ ನಮಗೆ ಅದು ಸ್ವಲ್ಪ ರುಬ್ಬಾಗಿ ಸ್ವಲ್ಪ ಹೊತ್ತಾದಮೇಲೆ ಒಂಥರ ಕಪ್ಪಾಗುತ್ತೆ ಚಟ್ನಿ. ಸೊ ನಾವು ಅದನ್ನು ಸ್ವಲ್ಪ ಹುರಿದು ಹಾಕಿದಾಗ ನಮ್ಗೆ ಅವಶ್ಯಕತೆ ಇದ್ದರೆ ಇಲ್ಲಿ ಎಣ್ಣೆಯನ್ನು ಸೇರಿಸ್ಕೋಬೋದು. ಆದರೆ ಸಣ್ಣ ಉರಿಯಲ್ಲಿ ನಾವು ಇದನ್ನು ಬಾಡಿಸಿದಾಗ ಇದಕ್ಕೆ ಎಣ್ಣೆಯ ಅವಶ್ಯಕತೆ ಬರೋದಿಲ್ಲ. ಈ ಬಿಸಿಯಲ್ಲೇ ನಾನು ಬಿಟ್ಬಿಡ್ತೀನಿ ಅದನ್ನು. ಪುದೀನ ಸಾಕಷ್ಟು ಬಾಡಿದೆ. ನಾನು ಇಟ್ಕೊಂಡಂಥ ತೆಂಗಿನ ತುರಿಯನ್ನು ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಹಾಗೆ ನಾವು ಇಟ್ಕೊಂಡಂತಹ ಹುಣಸೆ ಹಣ್ಣು ಮತ್ತು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಬಾಡಿಸಿ, ಕಾಯಿ ತುರಿಯನ್ನು ಕೂಡ ಸ್ವಲ್ಪ ಬಾಡಿಸಿ ನಾವು ಇದು ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ನಾವು ಉದ್ದಿನಬೇಳೆ ಕಡಲೆಬೇಳೆ ಎರಡನ್ನೂ ಹುರಿದು ಹಾಕಿ ಕೂಡ ಮಾಡ್ತೀವಿ, ಎಳ್ಳನ್ನು ಹಾಕಿ ಮಾಡ್ತೀವಿ. ಆದರೆ ಇದರಲ್ಲಿ ಕೇವಲ ನಾನು ಉದ್ದಿನಬೇಳೆ ಮಾತ್ರ ಸೇರಿಸಿದ್ದೀನಿ.
ಯಾವುದೇ ಅಡುಗೆಯನ್ನು ಸ್ವಲ್ಪ ಸ್ವಲ್ಪ ಬದಲಾವಣೆ ಮಾಡಿಕೊಂಡಾಗ ಅದರ ರುಚಿಗಳು ಕೂಡ ನಮಗೆ ಬೇರೆ ಆಗತ್ತೆ ಮತ್ತು ತಿನ್ನಲಿಕ್ಕೆ ಬೇಸರ ಕೂಡ ಬರೋದಿಲ್ಲ. ನೋಡಿ, ಈ ಸಂದರ್ಭದಲ್ಲಿ ನಾನು ಸ್ವಲ್ಪ ಕೆಂಪಾಗ್ತಾ ಇದೆ ಇದು. ಕಾಯಿ ತುರಿಯಲ್ಲಿ ಎಣ್ಣೆ ಅಂಶ ಇರುತ್ತೆ, ಹಾಗಾಗಿ ನಾವು ಮೇಲೆ ಯಾವುದೇ ರೀತಿ ಎಣ್ಣೆಯನ್ನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹುರಿಲಿಕ್ಕೆ ನಾನು ಸಾಧಾರಣವಾಗಿ ಎಣ್ಣೆಯನ್ನು ಉಪಯೋಗಿಸೋದು ಕಡಿಮೆ. ಇದನ್ನು ಆರಿಸ್ತೀನಿ ಹಾಗೆಯೇ. ಆರಿಸಿ ಸ್ವಲ್ಪ ತಣ್ಣಗಾದ ಮೇಲೆ ರುಬ್ಕೊಳ್ಳೋಣ. ಈಗ ತಣ್ಣಗಾಗಿದೆ ಇದು. ಇದಕ್ಕೆ ನಾನು ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ರುಬ್ಕೋತೀನಿ. ಪುದೀನ ಚಟ್ನಿ ರೆಡಿಯಾಗಿದೆ. ಇದು ಅನ್ನ ಕಲಿಸ್ಕೊಳ್ಳಿಕ್ಕೆ ನಮಗೆ ಇಷ್ಟು ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ನಾವಿದನ್ನು ರೊಟ್ಟಿ, ಚಪಾತಿ, ಮುದ್ದೆ, ದೋಸೆ ಯಾವುದಕ್ಕಾದ್ರೂ ತಿನ್ಬೋದು. ಆದರೆ ಇನ್ನೇನು ಇಡ್ಲಿಗೆ, ಪಡ್ಡಿಗೆಲ್ಲ ಮಾಡ್ಕೊಳ್ಳೋದಾದರೆ ನಾವು ಸ್ವಲ್ಪ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೇಕಾದ್ರೆ ಒಂದು ಒಗ್ಗರಣೆಯನ್ನು ಕೊಟ್ಕೋಬೋದು. ಅನ್ನಕ್ಕಾದರೆ ಒಗ್ಗರಣೆ ಕೂಡ ಬೇಡ, ಹಾಗೇ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡಿ ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ರುಚಿ ನೋಡಿ. ಇದಕ್ಕೆ ನಾವು ಬಿಸಿ ಬಿಸಿ ಅನ್ನಕ್ಕೆ ಒಂದಿಷ್ಟು ಹಾಕ್ಕೊಂಡು ಅದಕ್ಕೊಂಚೂರು ಒಂದು ಅರ್ಧ ಚಮಚ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ಬೋದು. ಇಲ್ಲ ನಾವು ಕೊಬ್ಬರಿ ಎಣ್ಣೆ ಇಷ್ಟ ಅಂದರೆ ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೊಂಡು ತಿನ್ಬೋದು. ನೋಡಿ, ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ ಹೇಳಿ.